ಮಾವಿನಕಾಯಿ ಉಪ್ಪಿನಕಾಯಿ ಅದಾವ, ಮತ್ತೆ ಗಟ್ಟಿಗ ಹಿಡ್ಕೋ.
ಏನ ಗಮ ಗಮ ಅನ್ನತತ್ರಿ ಉಪ್ಪಿನಕಾಯಿ?
ಹಾ, ಘಮ ಘಮ ಅನ್ನಕತ್ತ ಅನ್ನತ್ಲೆ ಯಾಕೆ ಬಾಯ ಜುಳು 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 ನೀರು ಬರಾಕತ್ತವನ? ಯಾಕ ಏಸರಾಗೈತೆ? ಗಾಬಿಗೆ ಬದಿನ ಮೂರಾಗೈತೆ ನಾಲ್ಕರಾಗೈತೆ?
ಹೋಗ್ರಿ, ನನಗೇನು ಮದ್ವಿನ ಆಗಿಲ್ಲ.
ಹಾ, ಅಯ್ಯೋ ನಾ ಮದ್ವೆ ಆಗಾಕ ಹೊಂಟೀನಿ. ಏ ಅಲ್ಲ ಅಲ್ಲ, ಹೆಣ್ಣು ನೋಡಾಕ ಹೊಂಟೀನಿ. ಅದಕ್ಕೆ ನಮ್ಮವ್ವ ಇಷ್ಟು ದೊಡ್ಡ ಬುತ್ತಿ ಕೊಟ್ಟು ಕಳ್ಸ್ಯಾಳ ನೋಡ.
ನಾಲಿಗೆ
ಬುತ್ತಿ ಕಟ್ಟಿ ಹೆಣ್ಣು ಹುಡ್ಕೋದು ಬಂತ ನಿನ್ ಹಣೆ ಬರತ್ತ.
ಯಾಕೆ ಲೇಟ್ ಮಾಡಿರಿ?
ಮತ್ತೇನ್ ಮಾಡ್ಲೆ ಹುಡುಗಿ, ನಾನು ನಿನ್ನಂತ ರಗಡ ಬಡಕ್ ಹುಡುಗಿಯರನ್ನ ಪ್ರೀತಿ ಮಾಡಿ ನೋಡಿದೆ, ಒಂದು ಬೀಳಿಲ್ಲ. ಬಿದ್ರು ಒಂದು ಒಬ್ಬಗೆ ಹಾ ಹೇಳುದು, ಒಬ್ಬಗೆ ಬಾ ಹೇಳಿ ಹೋಗ್ಬಿಟ್ಟು ನೋಡು.
ಅದು ಯಾವಕಿನ ಪ್ರೀತಿ ಮಾಡಿಟ್ಟು ಸೊರಿ ಯಪ್ಪ
ಅದಲ್ಲೇ ನಿನ್ನಂತ ಬಡಕ್ ಮೈ ಹುಡುಗಿ ಕರೆ ಹುಬ್ಬಿನ ಕಣ್ಣ.
ಅಂತ ಹೆಣ್ಣು ನಾ ಅದಿನ, ಅಂತ ಹೆಣ್ಣು ನಾ ಅದಿನ.
ಹಾ
ಬಾಳ್ ಪಿಸಿ
ಇಲ್ಲ ಯವ್ವ, ಪಕ್ಕಾ ಕರೆ ಮಾತಿನ ಕರೆಯವದಿ, ಗುಲಾಬಿ ಹಿಡಿದ ಗುಬ್ಬವದಿ. ಮತ್ತು ನಾನು ನಮ್ಮ ಅವನು ಕೂಡ ಬಡಿಸ್ಕೊಂಡು ನಿಮ್ಮ ಅಪ್ಪನ ಕೂಡ ಒದಿಸ್ಕೊಂಡು ಪ್ರೀ ಹುಡುಗಿ ಹೆಂಗೆ ಪ್ರೀತಿ ಮಾಡ್ಬೇಕಂತ ನಮ್ಮ ದೋಸ್ತರ್ನೆಲ್ಲ ಕೇಳಿ ಪ್ರೀತಿ ಮಾಡೀನಿ. ಮತ್ತು ಕಂಡು ಕಂಡವ್ರಿಗೆ ಕೈ ಮುಗಿದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀನು ಪ್ರೀತಿ ಮಾಡಿದ್ರೆ ಒಂದು ತಟಗರ ನಾನು ನೋಡ್ತೆ, ಬರೇ ಆ ರಾಮಣ್ಣ ಅಂತೀಪ.
ಅಲ್ಲ, ನಿನ್ ತಲ್ಯಾಗ ಸ್ವಲ್ಪ ಬುದ್ಧಿ ಐತಿಲ್ಲ? ನೀನ್ ಸಂಬಂಧ ನಾವು ಊಟ ಮಾಡಕ್ ಹೋಗ್ತೀನಿ, ಊಟನ ಹೋಗೋಲ್ದು. ನಿದ್ದೆ ಮಾಡಕ್ ಹೋಗ್ತೀನಿ, ನಿದ್ದಿನ ಹತ್ತೋಲ್ದು. ಅವನು ನಾ ನಿನ್ ಹಿಡ್ಕೊಳಕ್ ಬಂದ್ರ ನಾಯಿ ನನ್ ಹಿಡ್ಕೊಳಕ್ ಬಂದಿತ್ತು ನೋಡಿ ಇಲ್ಲಿ.
ನಿಮ್ ಬಾಚಲ್ ನಡಬರ್ಕೈತೇನ್ರಿ?
ಹಾ, ಇದು ಕರೇನಾ?
ಕರೆನ ಅಂತ ಕೇಳ್ತಿಲ್ಲ ಯಾಕ? ನಾನು ನಿನ್ ಓಡ್ ಬಂದ್ ತೆಕ್ ಬಡ್ದಾಗ ಕಣ್ ಗಪ್ಪ ತಿಳಿಲಿಲ್ಲ ಏನ್ ನಿನಗ?
ಕಣ್ಣು ಗಪ್ಪಾಗಿದ್ದು ಇನ್ನ ತೆಗ್ಯಾವಲು. ಹಂಗಾದ್ರೆ ಒಗದ ಬಿಡು ಒಂದು ಒಂಬತ್ತ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಹೇ ರಾಣಿ ಹೇ ರಾಣಿ ಹೇ ರಾಣಿ ಹೇ ರಾಣಿ, ನನ್ನ ಬ್ಯಾಳಗಿ ಮ್ಯಾಗ ನೀ ಆಡುವ ಆಡುವ.
ಭಾರಿ ಹೊಲಿಸಿರಿ. ಮೇಡಮ್ಮಾರ ಮೇಡಮ್ಮಾರ
ಹೇಳ್ರಿ ಸರ.
ಡ್ರೆಸ್ ಭಾರಿ ಹೊಲಿಸಿರಿ.
ರೊಕ್ಕ ಕೊಟ್ಟಿ ಹೊಲ್ ಕೊಟ್ರ
ಕಳೆದ ಹೋಗಿ ನೋಡುನು.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಬ್ಯಾಡಗಿ ಮ್ಯಾಗ ನೀ ಆಡುವ ಆಡುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಇದ್ದ ನೀರ ಬಚ್ಚಲಕ ಚಲ್ಲಿ ನೀರಿಗಂತ ಟ್ಯಾಂಕಿಕ ಬಾರ, ಚಾದ ಬೊಗಣಿ ಒಲಿ ಮ್ಯಾಗೆಟ್ಟ ಹಾಲಿಗಂತ ಡೈರಕ ಬಾರ, ಚಿಮಣಿ ಒಳಗಿನ ಎಣ್ಣೆಯ ಚಲ್ಲಿ ಕೆಂಡಲಕಂತ ಅಂಗಡಿಗೆ ಬಾರ, ಬಿದ್ದ ಕಲಿಗೆ ಮುತ್ತ ಮೈಯಡವಿ ತೋರಸಕಂತ ದಬಗಡಿಗೆ ಬಾರ. ಎಂದಾರ ಬಂದರ ಸಾಕ ನಿನ ಮಾರಿನ ನೋಡಬೇಕ, ಬರಲಿ ಕೈ ಹಂಗರ ಮಾಡಿ ಕಿಡಿಕ್ಯಾಗ ನೀ ಹಲಿ ಕಾಕ. ತಿನಸತೀನಿ ಬಾಲೈಸ ಕಳಕ ಬ್ಯಾಡ ಇಂಥ ಚಾನ್ಸ, ಕೊಟ್ಟ ಕಳಸ ಪಾರ್ಸಲ ಕಿಸ್ಸ ತಗೋತೀನಿ ಮಾಡದಂಗ ಮಿಸ್ಸ. ದಿವಸ ದಿವಸ ನನ್ನ ಮನಸ ನನ್ನ ಕಡೆ ನೀ ಕಳಸ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಲಾ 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 ಲಾ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ತಿಂಡಿತ್ತಂದ್ರ ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಮಿಕ್ಕೆ ಹೋಗೈತಿ.
ಅಂಜಾಳು ಅಂಜಾಳು.
ಹೇಳಿ, ನನ್ನ ಕನಸು ಸಿಹಿಜೇನಿನಂತೆ ಹೊರಬರುವಾಗ ನನಗೆ ಸಮಯದ ಪರಿಕಲ್ಪನೆಯೇ ಇರುವುದಿಲ್ಲ. ಮೊದಲು ನಿನ್ನ ಈಗ ಸಿಹಿಮೊತ್ತೊಂದು ಕೊಡು, ಆಮೇಲೆ ಮಾತಿನ ಮಂಟಪ.